ಬರೋಬ್ಬರಿ ಮಠ ಮಠ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರು ಯಾರು ನಿನ್ನ ಮಗನಿಗೆ ತಣ್ಣೊಂದು ತಂಪೊಂದು ತಂದು ಕೈಯಾಗಿಡ್ತಾರೋ? ಯಪ್ಪ, ನನಗೊಂದು ವಿಚಾರ ಬಂತೀವ.
ಏನಪ್ಪ?
ಮಠ ಮಠ ಮಧ್ಯಾಹ್ನದಾಗ ನಮ್ಮ ಕೈಯಾಗ ತಣ್ಣಂದು ತಂದಿಡೋನು ಯಾರ?
ನೀನ್ ಕಣ ಬಿಡು. ಅಷ್ಟು ಗೊತ್ತಾಗ್ಲಿಲ್ಲ ನಪ್ಪ ನಿನಗೆ? ತಣ್ಣಂದರ ಇರ್ಲಿ, ಕುದುಷರ ಇರ್ಲಿ, ಸುಮ್ಮ ಇಡಿಸ್ಕೊರ ನೀನ್. ಅವನ ನಿನಗ್ ಬಿಟ್ರೆ ನನಗೆ ಇಡಕ್ ಶುರು ಮಾಡ್ಬಾರ್ದ ನನ್ನ ಮಗ.
ಓ ಹಂಗ.
ಅವನಪ್ಪ ಗೊತ್ತಾಗ್ಲಿಲ್ಲ.
ಯಾರು? ಬರೀ ಬರಲ್ಲ ಮೀಸ. ಐದು ರೂಪಾಯಿ, ಹತ್ತು ರೂಪಾಯಿ, ಹದಿನೈದು ರೂಪಾಯಿ. ಸಣ್ಣ ಹುಡುಗ್ರು ತಿನ್ಸ ಪ್ರೀತಿ ಹಂಗಾಗತ್ತ ಯವ್ವೋ ಶಕ್ತಿಯೋ.
ಏನಲೇ ಏನಲೇ
ಬೆಳಕಿನ ಹೊಡಿತೀರಿ ನಿಮ್ಮ ಏನಂದಿಲ್ಲ?
ಏ ಮತ್ತ ಆ ಬಡಗಿ ಹಿಂದಕ್ ಕೂರ್ಕಪ್ಪ, ಸೀದಾ ನಿಂದಿರ್ತಾನ.
ಆಕಳ ಸೆಳಗಿನಿ ನಾವು ಎಗ್ ರೈಸ್ ಅಂತ ತಿನ್ಬೇಕಾ
ಹತ್ ಹತ್.
ಏನು ಮತ್ತು ಮೂತ್ರ ಯಾರದಾರ? ಸತ್ರು ಕೊಡಂಗಿಲ್ಲ ನಾನು. ನಾ ಮಾತ್ರ ಕೊಟ್ರ ಚೊಚ್ಚಂಗ ಕೊಡ.
ಹಲೋ ಮೋನಿಕಾ.
ಅಲ್ಲ ಭರತ್.
ಆ, ನೋಡಿ, ನಿನ್ನೆ ತಮಾಷೆಗೆ ಅಂತ ನಿಮ್ಗೊಂದೇನೋ ಮಾತಂದೆ, ಅದು ನೀವು ಮನಸ್ಸಿಗೆ ಹಚ್ಕೊಂಡಿರ್ಬೇಕು. ದಯವಿಟ್ಟು ಮ-
ಸೆಕ್ರೆಟರಿ ಕರಿಬೇಕು, ಸಕ್ರಿಯ ಸೇವೆ ಸಲ್ಲಿಸ್ತಾರೋ ಅಂತವ್ರನ್ನ ಆರಿಸ್ತರ್ತೀವಿ. ಇದಕ್ಕೆಲ್ಲ ಒತ್ತಾಯ ಮಾಡೋದು ನಿಮ್ ಧರ್ಮವೇ ಮಿಸ್ಟರ್?
ಇವಳು ಯಾರೇ ಮೋನಿಕಾ? ನಮಗ ಉಪದೇಶ ಮಾಡಕ್ ಬಂದಿರೋರು.
ಇವಳ ಹೆಸರು ಭಕ್ತಿ ಅಂತ, ನನ್ನ ಫ್ರೆಂಡ್. ಮಾತು ಒರಟಾದ್ರೂ ಸ್ವಭಾವ ಮಾತ್ರ ತುಂಬಾ ಮೃದುವಾಗಿದೆ.
ಇವಳ ಸ್ವಭಾವ ತಿಳ್ಕೊಳ್ಳೋದಕ್ಕೆ ಇವಳೇನು ನಮ್ಮ ಸೋದರತ್ತೆ ಮಗಳಲ್ವಲ್ಲ ಮೋನಿಕಾ. ಏನು ಒಂದೇ ಕಾಲೇಜಿನ ಸ್ಟೂಡೆಂಟ್ಗಳು ಅಂದಾಗ ಸ್ವಲ್ಪ ಸಲಿಗೆಯಿಂದ ಮಾತಾಡದೆ ಇವ್ರ್ಯಾಕ್ರಿ ಉಪ್ಪು ತಿಂದವ್ರ ಆಡ್ತಾ ಇದ್ದಾರೆ?
ಉಪ್ಪು ತಿಂದ ಮೇಲೆ ನೀರು ಕುಡಿಯಬೇಕಲ್ಲ ಭರ.
ನೀರು ಕುಡಿತಾರೋ ಅಥವಾ
ನಾಲ್ಕು ಬೀರ್ ಕುಡಿತಾರೆ, ಯಾರಿಗೆ ಗೊತ್ತು?
ಏ, ಮೊದಲನೇ ಅಡಿ ನನಗಾಗದೆ ಆ ಮುದುಕನಿಗೆ ಬಿಟ್ಕೊಡೋದಕ್ಕೆ ನನ್ನ ತಲೆ ಏನು ಕೆಟ್ಟಿಲ್ವಲ್ಲ?
ನಿಮ್ ಮಾತಿನ ಮಧ್ಯೆ ತರ್ತ ಅತಿ ಆಗ್ತಾ ಇದೆ. ಒಂದ್ ವೇಳೆ ಇದೇ ಮಾತನ್ನ ಯಾರಾದ್ರೂ ನಿಮ್ಮ ಅಕ್ಕ ತಂಗಿಯರಿಗೆ ಅಂದಿದ್ರೆ ಆಗ ನೀವೇನ್ರಿ ಮಾಡ್ತಾ ಇದ್ರಿ?
ಹಲೋ, ಏನ್ ಮಾಡ್ತಿದ್ವಿ? ಅಟ್ಟಿ ಕಡೆ ಬಾಯಾಗ ಹಲ್ಲ ಹಲ್ಲು ಕೇಳ್ತಿದ್ವಿ.
ಹಾಗಾದ್ರೆ ಈಗ ನಿಮ್ಮ ಹಲ್ಲು ಯಾರಿಗೆ ಕೀಳಬೇಕು?
Get, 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 get low when the whistle go.
ನಮ್ಮವಲ್ಲ ಹಾಲು ಕೇಳಿಸ್ಕೊಳ್ಳೋದಕ್ಕೆ.
ಏ ಹೋಗ್ಲಿ ಬಿಡೆ ಭಕ್ತಿ, ಏನೋ ತಮಾಷೆಗಾಗಿ ಮಾತಾಡಿದ್ರೆ ನೀನ್ ಯಾಕೆ ಆಗ್ತಿದ್ಯಾ?
ಏ, ಇದೆಂತ ತಮಾಷೆ ಮೋನಿಕಾ? ಇಂಥ ರೋಡ್ಗಳು ಇರೋದ್ರಿಂದಲೇ ಹೆಣ್ಣು ಮಕ್ಕಳು ಕಲಿಯೋದನ್ನ ಬಿಟ್ಟು ಕೂಲಿ ಕೆಲಸ ಮಾಡ್ತಾ ಇರೋದು.
ಮಗ, ನೀ ಚೆನ್ನಾಗಿದೆಯಾ?
ಹಾ, ನಾ ಚೆನ್ನಾಗಿದ್ದೀನಿ.
Bye.
Bye.
Take it your money pocket.
Thank you.
Welcome.
Who is this baby?
This is Bhakti ಅಂತ, ಭಕ್ತಿ ನನ್ನ ಫ್ರೆಂಡ್ ಅಂತ.
ಓಹೋ, ನಿನ್ನ friend Bhakti. What a beautiful child. God bless you, God bless you. ಮಗ ಭರತ್, ಬಾಯ್ ಮಗ.
Stop it, Monica. Come here.
ಯಾಕೆ ಭರತ್?
Take this money.
ಅಯ್ಯೋ ಭರತ್.
Take fast. ನಮ್ಮಪ್ಪನೇ ಒಂದು ದಿನಕ್ಕೂ ನನ್ನ ಹೊಡಿಲಿಲ್ಲ. ಇವಳು ಇವಳು ನನ್ನ ಕೆನ್ನೆ ಮುಟ್ಟು ಅಪ್ಪ ಅಂದಾಗ ಇವಳಿಗೆ ನಾನು ಯಾರು ಅಂತ ತೋರಿಸ್ತೇ ಹೋದ್ರೆ ಇಡೀ ಈ ಊರಲ್ಲೇ ನನ್ನ ವರ್ಚಸ್ಸೆ. ಲುಕ್ ಮೋನಿಕಾ, ಅವಳು ಒಂದೇ ಒಂದು ದಿನ, ಒಂದೇ ಒಂದು ದಿನ ನನ್ನವಳಾಗಬೇಕು. No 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 no, ಬೈಕಿಂದಲ್ಲ ನಾನು ಅವಳನ್ನ ಕೇಳ್ತಾ ಇರೋದು. ಕೆಟ್ಟದಕ್ಕೆ ಮಹಾನ್ ಕೇಳಿ ಅಂತ ಹೆಸರು.
ಏ ಜೋಕ್ಮಾರ, ಬಾಯಿಲೆ.
ಏನ ನನ್ನ ಅರ್ಜೆಂಟ್ ಬೇಡ, ನಾ ಅರ್ಜೆಂಟ್ ಗಂಟೆ ಬರ್ಸು.
ಅಲ್ಲಿ ಗಂಟೆ ಬರ್ತಿದ್ರ, ಇಲ್ಲಿ ಗಂಟೆ ಬರ್ತಾರೆ ಯಾರು ಶಿವ?
ನಿಮ್ಮ ಅಪ್ಪ ಹೇಳನಲ್ಲ, ಕೊಟ್ರೆ ನನ್ನ ಮಗಳನ್ನ ಚುಚ್ಚವನಿಗೆ ಕೊಡವ.
ಏನಂತ? ತಲೆ ಕೆಟ್ಟದವನಿಗೆ ತಲೆ ಸುದ್ದದಂತ ತಿಳ್ಕೊಂಡು ನನ್ನ ಕಲ್ಲು ಹೋಗಿಕತ್ತಾರ ಅವ್ನಿಗೆ. ಹ್ಞೂ, ಅವ ಎಲ್ಲ ಅಂತಾರ ಬಿಡ.
ಹಾ,
ನಾನು ನೀನಿಬ್ರು ಸಣ್ಣರಿದ್ದಾಗಿದ್ದ ಪ್ರೀತಿ ಮಾಡಕತ್ತಿ ಹೋದಲ್ಲ, ಅಂದಮೇಲೆ ದಿನ ಕನಸಾಗ ನೀನ ಬರ್ತಿ.
ನಿಂಗೂ ಕನಸು ಬೀಳ್ತಾವ
ಅಂದ್ರ ನಾ ಮನುಷ್ಯರಿಗೆ ಹುಟ್ಟಿಲ್ಲ.
ಕೇಳಿದೆ. ಮತ್ತ ನಾ ಮಕ್ಕೊಂಡು ನನ್ನ ಕನಸು ನಾವು ನೀನೇ ಬರ್ತಿ ಚಿನ್ನ.
ವಿಚಿತ್ರ, ನೀನು ಕನಸು ಬೀಳ್ತಾವ.
ಅಂದ್ರೆ ಈಗ ನಾ ಮನುಷ್ಯರಿಗೆ ಗೊತ್ತಿಲ್ಲ.
ಏನ್ ಏನ್ ಮಾಡ
ಬಂದು ಸುಮ್ಮನೆ ಇರ್ತೀಯ? ಗಂಗೂ ಒಂದ್ ಮುತ್ತು ಕೊಡು, ಗಂಗೂ ಒಂದ್ ಮುತ್ತು ಕೊಡು. ಹುರಿ ಪೆಚ್ಚಾಗಿ ಮುತ್ತು ಕೊಡ್ಬೇಕಂತ ಮುಂದೆ ಬಂದಿದ್ಯಾ?
ಏನಾತ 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 ಯಪ್ಪಾ, ಮೊದಲ.
ಅವ.
ಹೇಳು ನೀ ಯಾರೇ ಢಮರು ಢಮರೇ, ಯಾರೇ ನೀ ಯಾರೇ ಸ ಸ ನ ನ ನ ರೇ. ಹೇಳು ನೀ ಯಾರೇ ಢಮರು ಢಮರೇ, ಯಾರೇ ನೀ ಯಾರೇ ಸೂರ್ಯಂಗ ನೋಡಾಸೆ, ಮೈಯನ್ನು ಮುಟ್ಟಾಸೆ, ಎಲ್ಲಾದ್ರೂ ಅಲ್ಲಿ ಬರ್ತಾನೆ. ತಂಗಾಳಿಗೂ ಭಾರಿ ಆಸೆ, ಏನೇನು ಮಾಡೋ
Get, get, get low when the whistle go.
ಲೇ, ನಾನು ಹೇಳ್ತೀನಿ ಸೋತೆ ಅಂತ ಖುಷಿಲಿ ಕುಳಿತೀರಲೇ? ನನ್ನ ಕೆನ್ನೆಗೆ ನನ್ನ ಕೆನ್ನೆಗೆ ಹೊಡಿತೇನಲೇ? ಇವತ್ತು ನೀನು ಸೊಕ್ಕ ಅಡಗಿಸ್ತೇ ಹೋದ್ರೆ ನಾ ನಮ್ಮಪ್ಪನ ಮಗ ಭರತನೇ ಅಲ್ಲ. ಇದೇ ಕಡೆ ನಿಂದ ಇವತ್ತ.
Get, get, get low when the whistle go. Get, get, get low when the whistle go.
ಯಾರಮ್ಮ ಅವನು?
ನಾನೇ ಸರ್, ನಿಮ್ಮ ಸ್ಟೂಡೆಂಟ್ ಭಕ್ತಿ.
ಏನು ಬೈತಿಲ್ಲ ಅವತಾರ?
ಅವತಾರ ತಾಳೋ ಶಕ್ತಿ ನಮ್ಮಂತ ಬಡ ಹೆಣ್ಣು ಮಕ್ಕಳಿಗೆ ಇದ್ದಿದ್ರೆ ನಾವ್ ಯಾಕೆ ಸರ್ ಶಕ್ತಿ ಕಳ್ಕೊಂಡು ಮಾಡ್ತಾ ಇದ್ವಿ?
ಅಮ್ಮ ತಾಯಿ ಭಕ್ತಿ, ಒಡಪದ ಮಾತು ಹೇಳ್ಬೇಡಮ್ಮ, ಒಡಪದ ಮಾತು ಹೇಳ್ಕೊಳ್ಬೇಡ. ವಿಷಯ ಏನಷ್ಟು ತಿಳಿಸಮ್ಮ, ಏನಾಯ್ತು?
ಆಗೋದೆಲ್ಲ ಆದ್ಮೇಲೆ ಏನಾಯ್ತು ಅಂತ ಕೇಳೋ ನಿಮ್ಮಂತ ಹಿರಿಯರಿಗೆ ನಾನು ಏನಂತ ಉತ್ತರ ಕೊಡ್ಲಿ ಸರ್? ಸರ್, ಕಲಿಸೋದೊಂದೇ ನಿಮ್ಮ ಕರ್ತವ್ಯ ಅಲ್ಲ ಸರ್. ಕಲಿಯಲು ಬಂದ ನಮ್ಮಂತ ಬಡ ಕುಮಾರಿಯರಿಗೆ ನೀವೇ ರಕ್ಷಾ ಕವಚವಾಗಿರ್ಬೇಕು ಸರ್, ರಕ್ಷಾ ಕವಚ.
ಜನತೆಗೆ ಶ್ರೀ ಗುರು ಹುಚ್ಚೇಶ್ವರ ನಾಟ್ಯ ಸಂಘ ಕಮತಗಿ, ಈ ಸಂಘದ ಒಡೆಯರ ಹಾಗೂ ಸೊರಬ ಕಲಾದ ವತಿಯಿಂದ ನಮ್ಮೆಲ್ಲದ ಕರ್ನಾಟಕದ ಜನತೆಗೆ ನಮಸ್ಕಾರಗಳು. ಅಭಿಮಾನಿಗಳೇ, ನಾವೀಗ ರಾಯಬಾಗ ತಾಲೂಕಿನ ಬಾವನ ಸವದತ್ತಿ ಜಾತ್ರೆಯಲ್ಲಿ ನಮ್ಮ ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರೂ ನೋಡುವಂಥ ಒಂದು ನಾಟಕ. ನಮ್ಮ ನಾಟಕ ನೋಡೋದಕ್ಕೆ ಪ್ರೇಕ್ಷಕರ ಕೊರತೆ ತುಂಬ ಕಡಿಮೆ ಆಗ್ತಾ ಇದೆ. ಇದಕ್ಕೆ ಏನು ಕಾರಣ ಅಂತ ನಮಗೂ ಕೂಡ ತಿಳಿತಾ ಇಲ್ಲ. ಏನೇ ಟಿ ವಿ ಹಾವಳಿಯೋ ಅಥವಾ ಯೂಟ್ಯೂಬ್ ಚಾನಲ್ ನಾಟಕಗಳನ್ನ ಬಿಟ್ಟು ತೋರಿಸ್ತಲ್ಲ, ಅದರದ ಹಾವಳಿಯೋ ಏನೋ ಒಂದು ತಿಳಿತಾ ಇಲ್ಲ. ದಯವಿಟ್ಟು ಈ ನಮ್ಮ ಚಾನಲ್ನೆಲ್ಲ ನೋಡಿ, ಈ ನಾಟಕದ ತುಣುಕುಗಳನ್ನು ಇದರಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಅದನ್ನು ನೋಡಿ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಂಸ್ಥೆಗೆ ನಾಟಕ ನೋಡಲಿಕ್ಕೆ ಬಂದು ಸಂಘದಲ್ಲಿರ್ತಕ್ಕಂಥ ಎಲ್ಲ ಕಲಾವಿದರಿಗೂ ನಾವಿಲ್ಲಿರುವಷ್ಟು ಕಾಲ ಹೆಚ್ಚಿನ ರೀತಿ ತನು ಮನ ಧನದಿಂದ ಸಹಾಯ ಸಹಕಾರ ನೀಡಿ ಈ ಜೀವಂತ ಕಲೆಯನ್ನು, ಈ ರಂಗಭೂಮಿಯನ್ನು ಉಳಿಸಿ ಬೆಳೆಸಿ ಕಾಪಾಡಬೇಕಂತ ಕರ್ನಾಟಕದ ಜನತೆಯಲ್ಲಿ ವಿನಂತಿ ಪೂರ್ವಕವಾಗಿ ಬೇಡ್ಕೊಳ್ತಾ ಇದ್ದೀನಿ ಅಭಿಮಾನಿಗಳೇ.
ನಮಸ್ಕಾರ ಕಲಾ ದೇವರುಗಳೇ. ವಿಷಯ ಏನಪ್ಪಾ ಅಂದ್ರೆ, ಇವರು ನಮ್ಮ ಸಂಘದ ಮಾಲೀಕರು ಪಾಪು ಕೊಡ್ಲಿ ಅಂತ. ಈಗ ನಮ್ಮ ಸಂಘ ಬಾವನ ಸವದತ್ತಿ ಜಾತ್ರೆಯಲ್ಲಿ ಇದೆ. ಯಾಕೋ ಏನು ಪ್ರೇಕ್ಷಕರ ಕೊರತೆ ತುಂಬಾ ಆಗ್ತಾ ಇದೆ, ಕಲೆ ನಶಿಸಿ ಹೋಗ್ತಾ ಇದೆ. ಇದು ಜೀವಂತ ಕಲೆ, ಇದರಿಂದ ತುಂಬಾ ಜನರಿಗೆ ಒಳ್ಳೆ ಪಾಠಗಳು ಸಿಗುತ್ತೆ. ಅದರಲ್ಲಿ ಕುಟುಂಬ ಸಮೇತರಾಗಿ ನೋಡುವಂತಹ ನಾಟಕ ತವರು ಬಿಟ್ಟ ತಂಗಿ ನಾಟಕ. ಹೆಣ್ಣು ಮಕ್ಕಳು, ಕಾಲೇಜ್ ವಿದ್ಯಾರ್ಥಿಗಳು ಅತ್ಯವಶ್ಯವಾಗಿ ಈ ನಾಟಕವನ್ನ ನೋಡ್ಲೇಬೇಕು. ದಯವಿಟ್ಟು ನೋಡಿ. ಯಾಕಂದ್ರೆ ನಮ್ಮ ಸಂಘ ಇಲ್ಲಿ ಬಂದು ಈಗಾಗಲೇ ಹತ್ತು ಹತ್ತು ದಿವಸ ಕಳೀತಾ ಇದೆ. ತುಂಬಾ ತುಂಬಾ ಜನರ ಕೊರತೆ ಆಗಿದೆ. ಇನ್ನು ಈ ನಮ್ಮ ಸಂಘದ ಈ ಜಾಗ ಫ್ರೀಯಾಗಿ ಕೊಟ್ಟಿದ್ದಾರೆ ಬಾವನ ಸವದತ್ತಿಯವರು. ಆಮೇಲೆ ಕಮಿಟಿಯವರು ಐವತ್ತು ಸಾವಿರ ರೂಪಾಯಿ ನಮಗೆ ಸಹಾಯವನ್ನ ಮಾಡಿದ್ದಾರೆ. ಒಂದೇನಪ್ಪಾ ಅಂದ್ರೆ ಕಲಾವಿದರನ್ನ ತುಂಬಾ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ತಾರೆ, ಕಲಾವಿದರ ಗೌರವದಿಂದ ಕಾಣ್ತಾ ಇದ್ದಾರೆ. ಆದ್ರೆ ಹೊಸ ಪೀಳಿಗೆಗಳು ಬರ್ತಾ ಇಲ್ಲ. ಯಾಕಂದ್ರೆ ಇದರಲ್ಲಿ ಬದುಕಿಲ್ಲ ಅಂತ ಹೊಸ ಪೀಳಿಗೆಗಳು ಬಂದು ಬರ್ತಾ ಇಲ್ಲ. ದಯವಿಟ್ಟು ಪ್ರೇಕ್ಷಕರು ಬಂದು ನಾಟಕವನ್ನ ನೋಡ್ಬೇಕು, ಈ ನಮ್ಮ ಸಂಘನ ಬದುಕಿಸ್ಬೇಕು, ಕಲಾವಿದರನ್ನ ಬದುಕಿಸ್ಬೇಕು, ಕಲಾವಿದರ ಕುಟುಂಬಗಳನ್ನು ನೀವೇ ಬದುಕಿಸ್ಬೇಕು. ದಯವಿಟ್ಟು ಕೈ ಮುಗಿದು ನಮ್ಮ ಸಂಘದ ವತಿಯಿಂದ, ನಮ್ಮ ಮಾಲೀಕರ ವತಿಯಿಂದ ಕೇಳ್ಕೊಂತ ಇದ್ದೀವಿ. ದಯವಿಟ್ಟು ಬಂದು ಜನರು ನಮ್ಮ ನಾಟಕವನ್ನ ನೋಡಿ ಕಲಾವಿದರನ್ನ ಬದುಕಿಸಿ.
ನಮಸ್ಕರಿಸುತ್ತಾ, ಬಾವನ ಸವದತ್ತಿ ಜಾತ್ರೆಯಲ್ಲಿ ಎರಡು ವರ್ಷ ಆಯ್ತು ನಾವು ಬರಾಕತ್ತ. ಈಗ ಎಲ್ಲ ಕಮಿಟಿ ವತಿಯಿಂದ ಭಾಳ ಸಹಕಾರ ಕೊಟ್ಟಿದ್ದಾರೆ, ಸುತ್ತಮುತ್ತ ಹಳ್ಳಿನೂ ಮಂದಿ ಸಹಕಾರ ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ಸಹಕಾರ ಕೊಡಲಿ, ಸುತ್ತಮುತ್ತ ಹಳ್ಳಿಯವರಾಯಿತು, ಮುಂದಿನ ವರ್ಷ ಆದ್ರೆ ಇದೇ ಸಪೋರ್ಟ್ ಕೊಡಲಿ ನಮಗೆ ಅಂತಂದು ನಮಸ್ಕಾರ.
ಹುಚ್ಚೇಶ್ವರ ನಾಟ್ಯ ಸಂಘ ಕಮಿಟಿಯವರ ಕಂಪ್ನಿ ಬಂದೈತಿ. ಆಲ್ಮೋಸ್ಟ್ ಎಲ್ಲರೂ ನಮ್ಮ ನಾಟಕ ನೋಡೋಕೆ ಹೆಣ್ಮಕ್ಳಾಗ್ಲಿ, ಸಂಸಾರಸ್ಥರಾಗ್ಲಿ, ಗಂಡ್ಮಕ್ಳಾಗ್ಲಿ, ಮಕ್ಕಳು ಮರಿನ ಕಟ್ಕೊಂಡು ಬಂದು ನಾಟಕ ನೋಡ್ಬೇಕಂತ ಎಲ್ಲರಿಗೂ ಕೈ ಮುಗಿದು ಬೇಡ್ಕೊಳ್ತೀವಿ.